ನಮಸ್ತೆ ಎಲ್ಲರಿಗೂ, welcome to my vlog. ಇವತ್ತಿನ ನನ್ನ ದಿನ ಒಂದು ಡಿಟಾಕ್ಸ್ ವಾಟರಿಂದ ಶುರುವಾಯಿತು. ಇದಕ್ಕೆ ನಾನು ಆಮ್ಲ, ಬೀಟ್ರೋಟ್ ಮತ್ತು ಕ್ಯಾರೆಟನ್ನು ಪೇಸ್ಟ್ ಮಾಡಿ ಹಾಕಿದ್ದೀನಿ. ನಂತರ ಡಿಟಾಕ್ಸ್ ವಾಟರ್ ಕುಡಿದ ನಂತರ ಒಂದು ಹೇರ್ ಪ್ಯಾಕನ್ನು ಮಾಡ್ಕೊಂಡಿದ್ದೀನಿ. ಈ ಹೇರ್ ಪ್ಯಾಕ್ಗೆ ನಾವು ಸ್ವಲ್ಪ ರೈಸ್, ಅಕ್ಕಿ ರಾ ರೈಸ್ ಮತ್ತು ಮೆಂತ್ಯ, ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್ ಮತ್ತು ಕಲೋಂಜಿ, ಕರಿಬೇವು, ಇದು ಎಲ್ಲವನ್ನು ಹಾಕಿ ಬೇಯಿಸ್ಕೊಂಡು ಬೆಂದಾದ ಆರಿದ ನಂತರ ಅದಕ್ಕೆ ಸ್ವಲ್ಪ ಮೊಸರನ್ನು ಹಾಕಿ ಪೇಸ್ಟನ್ನು, ಸ್ಮೂತ್ ಪೇಸ್ಟನ್ನು ತಯಾರು ಮಾಡಿ ಈ ರೀತಿ ನಮ್ಮ ಹೇರ್ಗೆ ಅಪ್ಲೈ ಮಾಡಿಕೊಂಡು ಒನ್ ಅವರ್ ಬಿಟ್ಟು ನಂತರ ಹೇರ್ ವಾಶನ್ನು ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಇವತ್ತು ಒಂದು ಹೆಲ್ದಿ ಬ್ರೇಕ್ಫಾಸ್ಟನ್ನು ಸಹ ನಾನಿಲ್ಲಿ ತೋರಿಸ್ಕೊಟ್ ತೋರಿಸ್ಕೊಟ್ಟಿದ್ದೀನಿ. ನಾವು ಯಾವ ರೀತಿ ಬೆಳಗ್ಗೆ ಬ್ರೇಕ್ಫಾಸ್ಟನ್ನು ತಯಾರಿ ಮಾಡ್ತೀವೋ ಅದನ್ನು ಯಾವ ರೀತಿಯಾಗಿ ಹೆಲ್ದಿಯಾಗಿ ಮಾಡ್ಕೋಬೇಕು ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಂತರ ಚಟ್ನಿಯನ್ನು ನಾವು ತಯಾರಿಸ್ಕೊಳ್ಳೋಣ. ನಾನಿವತ್ತು ಕಾಯಿ ಚಟ್ನಿಯನ್ನು ಮಾಡಿದ್ದೀನಿ. ಕಾಯಿ ಚಟ್ನಿಗೆ ಬೇಕಾಗಿರುವಂತಹ ಪದಾರ್ಥಗಳು: ಸ್ವಲ್ಪ ತೆಂಗಿನ ತುರಿಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಹುರಿಗಡಲೆಯನ್ನು ಹಾಕಬೇಕು. ನಂತರ ಒಂದೆರಡು ಎಸಳು ಬೆಳ್ಳುಳ್ಳಿಯನ್ನು ಸಹ ಸೇರಿಸ್ಕೋಬೇಕು. ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಬೇಕಿದ್ದಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನು ಸಹ ನಾವು ಹಾಕೋಬೋದು. ಅದಾದ ನಂತರ ಸ್ವಲ್ಪ ಹುರಿದಂತಹ ಹಸಿಮೆಣಸಿನಕಾಯಿ ಮತ್ತು ಒಣಮೆಣಸಿನಕಾಯಿ ಎರಡನ್ನೂ ಸಹ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಬೆಲ್ಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಾವು ಅದನ್ನು ಪೇಸ್ಟನ್ನು ಮಾಡ್ಕೋಬೇಕು. ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದಾದ ನಂತರ ನಾವು ದೋಸೆಯನ್ನು ಹಾಕೋದಕ್ಕೆ ರೆಡಿ ಮಾಡ್ಕೋಬೇಕು. ನಾವು ಡೈಲಿ ನಾರ್ಮಲ್ ದೋಸೆಯನ್ನು ಹಾಕಿ ತಿಂತಾ ಇರ್ತೀವಿ. ಸ್ವಲ್ಪ ಅದನ್ನೇ ಸ್ಮಾರ್ಟಾಗಿ ಚೇಂಜ್ ಮಾಡಿಕೊಂಡ್ರೆ ಹಾಕುವಂತಹ ದೋಸೆಗೆ ಸ್ವಲ್ಪ ಈ ರೀತಿ ತರಕಾರಿಗಳನ್ನು ಸೇರಿಸ್ಕೊಳ್ಳೋದ್ರಿಂದ ನಮ್ಮ ಪ್ಲೇಟು ಕೂಡ ಸಹ ಎಲ್ದಿ ಆಗುತ್ತೆ. ನಾವು ಯಾವುದೇ ಒಂದು ವೆಯ್ಟ್ ಲಾಸ್ಗೋಸ್ಕರ ಯಾರು ಏನು ಹೇಳ್ತಾರೆ ಅದನ್ನು ಕೇಳೋದ್ರಿಂದ ನಮಗೆ ವೆಯ್ಟ್ ಲಾಸ್ ಆಗೋಲ್ಲ. ಆದರೆ ನಾವು ಯಾವ ರೀತಿ ಒಂದು ಸಣ್ಣ ಸಣ್ಣ ಚೇಂಜಸನ್ನು ಮಾಡ್ಕೊಳ್ತೀವಿ ಅದರಿಂದ ನಮ್ಮ ವೆಯ್ಟ್ ಲಾಸ್ ಆಗುತ್ತೆ. ನಾವು ವೆಯ್ಟ್ ಲಾಸ್ ಜರ್ನಿಯನ್ನು ಒಂದು ಸಣ್ಣ ಸಣ್ಣ ಚೇಂಜಸ್ಸಿಂದನೇ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಸಣ್ಣ ಸಣ್ಣ ಚೇಂಜಸ್ಸಿಂದನೂ ಸಹ ತುಂಬ ವೆಯ್ಟ್ ಲಾಸನ್ನು ನಾವು ಮಾಡ್ಕೋಬೋದು. ಹಾಗೆಯೇ ಎಲ್ದಿ ಫ್ಯಾಟ್ಗೋಸ್ಕರ ನಾನಿಲ್ಲಿ ಸ್ವಲ್ಪ ತುಪ್ಪವನ್ನು ಸಹ ತೆ ಸೇರಿಸ್ಕೊಂಡಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಬೇಯಿಸ್ಕೊಂಡು ಈ ಮೇಲೆ ಹಾಕಿರ್ತಕ್ಕಂಥ ಕ್ಯಾರೆಟ್ ಸ್ಪ್ರೆಡ್ ಏನಿದೆ ಅದು ಕೆಳಗೆ ಬರಬಾರ್ದಂತೇಳಿ ನಾನಿಲ್ಲಿ ಸ್ಪೂನಲ್ಲಿ ಸ್ವಲ್ಪ ಅದನ್ನು ಪ್ರೆಸ್ ಮಾಡ್ತಾಯಿದ್ದೀನಿ. ನಾವು ಯಾವಾಗ ಕ್ಯಾರೆಟ್ ಸ್ಪ್ರೆಡನ್ನು ಮಾಡ್ತೀವಿ, ಮಾಡಿದ ತಕ್ಷಣವೇ ನಾವು ಈ ರೀತಿ ಸ್ಪೂನಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಅದು ನೀಟಾಗಿ ಅದಕ್ಕೆ ದೋಸೆಗೆ ಅಂಟ್ಕೊಂಡಿರುತ್ತೆ, ಹಾಗೆ ತಿನ್ನೋಕ್ಕೂ ಸಹ ಚೆನ್ನಾಗಿರುತ್ತೆ. ಸೊ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇರೋರು, ಹೆಲ್ದಿ ಸ್ಟೈ ಹೆಲ್ದಿ ಲೈಫ್ ಸ್ಟೈಲ್ ಮಾಡಬೇಕಂತಿರೋರು ಈ ರೀತಿಯಾಗಿ ಮಾಡಿಕೊಂಡು ತಿನ್ನೋದ್ರಿಂದ ದಿನನಿತ್ಯದಲ್ಲಿ ನಾವು ಯಾವ ರೀತಿಯಾಗಿ ಸೇರಿಸ್ಕೋಬಹುದು ಅಂತ ನೋಡಿ ಸೇರಿಸ್ಕೊಳ್ಳೋದ್ರಿಂದ ನಮಗೆ ಒಂದು ಹೆಲ್ದಿ ಹೆಲ್ತ್ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತ್ ಬೆನಿಫಿಟ್ ಕೂಡ ನಮಗೆ ಚೆನ್ನಾಗಿ ಸಿಗುತ್ತೆ. ಸೊ ಯಾವ ನಮಗೆ ತುಂಬ ಬೆಳಗ್ಗೆ ತುಂಬ ಬ್ಯುಸಿ ಮಾರ್ನಿಂಗ್ ಇರುತ್ತೆ. ಹಾಗಾಗಿ ಎದ್ದ ನಂತರ ಒಂದು ಡಿಟಾಕ್ಸ್ ಡ್ರಿಂಕನ್ನು ಕುಡಿಯೋದು, ಹಾಗೆಯೇ ಈ ಕೆಲಸ ಎಲ್ಲ ಮುಗಿಯೋ ಅಷ್ಟರಲ್ಲಿ ಒಂದು ಹೇರ್ ಪ್ಯಾಕನ್ನು ಹಾಕಿ ಬಿಟ್ಟರೆ ಈ ಕೆಲಸ ಎಲ್ಲ ಮುಗಿಯೋ ಅಷ್ಟರಲ್ಲಿ ಅದು ಒನ್ ಅವರ್ ಅದಕ್ಕೂ ಕೂಡ ಆಗುತ್ತೆ. ನಂತರ ನಾವು ಸ್ನಾನವನ್ನು ಮಾಡ್ಕೋಬೋದು. ಆದರೆ ಹೇರ್ ಪ್ಯಾಕ್ ಹಾಕೋಂಥ ಸಂದರ್ಭದಲ್ಲಿ ಡ್ರೈ ಹೇರ್ಗೆ ಹೇರ್ ಪ್ಯಾಕನ್ನು ಹಾಕಬೇಡಿ, ಕೂದಲು ಇನ್ನೂ ಸಹ ರಫ್ ಆಗಿಬಿಡುತ್ತೆ. ಆದ್ದರಿಂದ ನಾವೇನು ಮಾಡಬೇಕು, ಸ್ವಲ್ಪ ಆಯಿಲನ್ನು ಕೂದಲಿಗೆ ಹಚ್ಚಿ ನಂತರ ನಾವು ನಮ್ಮ ಹೇರ್ ಪ್ಯಾಕನ್ನು ಹಾಕೋಬೇಕು. ಆ ರೀತಿ ಹಾಕೋದ್ರಿಂದ ಕೂದಲಿಗೆ ಪೋಷಕಾಂಶಗಳು ಸಹ ಸಿಗುತ್ತೆ, ಹಾಗೆಯೇ ನಮಗೆ ಡ್ರೈ ಹೇರ್ ಕೂಡ ಆಗಲ್ಲ. ಹಾಗೆಯೇ ನಾವು ಹೊಟ್ಟೆಗೆ ಯಾವ ರೀತಿ ಹೆಲ್ದಿಯಾಗಿ ಊಟವನ್ನು ತಿಂತೀವೋ ಮತ್ತು ಎಷ್ಟು ನೀರನ್ನು ಕುಡಿತೀವೋ ಅದು ಸಹ ಮ್ಯಾಟರ್ ಆಗುತ್ತೆ. ಸೊ ಎಲ್ದಿ ಇರೋ ಹೆಲ್ದಿಯಾಗೂ ಇರಬೇಕು, ಹಾಗೆ ನಮ್ಮ ಕೆಲಸಗಳನ್ನು ಸಹ ನಾವು ಕಂಪ್ಲೀಟ್ ಮಾಡ್ಕೋಬೇಕು. ಈ ರೀತಿ ದೋಸೆ ಹಾಕಿದ ನಂತರ ಇದರಲ್ಲೂ ಸಹ ಒಂದು ಚೇಂಜಸನ್ನು ನಾವು ಮಾಡ್ಕೋಬೋದು. ದೋಸೆಯಲ್ಲಿ ಕ್ಯಾರೆಟ್ನ ಸೇರಿಸಿದ್ದೀವಿ, ಹಾಗೆಯೇ ಜೊತೆಗೆ ಯಾವುದಾದ್ರೂ ಮನೇಲಿರ್ತಕ್ಕಂಥ ಒಂದೆರಡು ಫ್ರೂಟ್ಸ್ಗಳನ್ನು ಸ್ಲೈಸ್ಗಳನ್ನು ತಗೊಳ್ಳೋದು, ಮತ್ತು ಒಂದೆರಡು ಬಾದಾಮಿ ಬೀಜಗಳನ್ನು ಇಲ್ಲಿ ನಾನು ಒಂದು ಏಯ್ಟ್ ಬಾದಾಮಿ ಬೀಜಗಳನ್ನ ತಗೊಂಡಿದ್ದೀನಿ. ಹಾಗೆ ನಾವು ಚಟ್ನಿಯಲ್ಲಿ ಸಹ ನಮಗೆ ಹೀಗೆ ಸ್ಮಾ ಚಟ್ನಿಯಲ್ಲೂ ಸಹ ಪ್ರೋಟೀನ್ ಅಂಶ ಇರುತ್ತೆ. ಸ್ಮಾರ್ಟ್ ಪ್ಲೇಟನ್ನು ಮಾಡಿಕೊಂಡು ತಿನ್ನಿ. Thank you for watching.